ಮಹಾರಾಷ್ಟ್ರದ ಪಶ್ಚಿಮ ಘಟ್ಟ ಹಾಗೂ ಕೃಷ್ಣಾ ಜಲಾನಯನ ಪ್ರದೇಶದಲ್ಲಿ ಸುರಿತಿರ್ತಕ್ಕಂಥ ಧಾರಾಕಾರ ಮಳೆ ಹಿನ್ನೆಲೆ Yadagiri ಜಿಲ್ಲೆಯಲ್ಲಿರ್ತಕ್ಕಂಥ ಬಸವಸಾಗರ ಜಲಾಶಯಕ್ಕೆ ಈಗಾಗಲೇ ಒಳ ಹರಿವು ಹೆಚ್ಚಾಗಿರುವಂಥದ್ದು. ಹೀಗಾಗಿ Yadagiri ಜಿಲ್ಲೆಯ ಬಸವಸಾಗರ ಜಲಾಶಯದಿಂದ ಈಗಾಗಲೇ ಕೃಷ್ಣಾ ನದಿಗೆ ಅಪಾರ ಪ್ರಮಾಣದ ನೀರನ್ನು ಹರಿಬಿಡಲಾಗಿರುವಂಥದ್ದು. ಅಂದರೆ ನಾರಾಯಣಪುರದ ಡ್ಯಾಮ್ನಿಂದ ಸುಮಾರು 30 ಕ್ರಸ್ಟ್ ಗೇಟ್ಗಳನ್ನು ಓಪನ್ ಮಾಡೋ ಮೂಲಕ ಸುಮಾರು 2,80,000ಕ್ಕೂ ಅಧಿಕ ಕ್ಯೂಸೆಕ್ ನೀರನ್ನು ಕೃಷ್ಣಾ ನದಿಗೆ ಹರಿಬಿಡಲಾಗಿರುವಂಥದ್ದು. ಹೀಗಾಗಿ ಸದ್ಯ ಏನು ನಾರಾಯಣಪುರದ ಬಸವಸಾಗರ ಜಲಾಶಯ ರುದ್ರ ರಮಣೀಯವಾಗಿ ಧುಮ್ಮಿಕ್ತಾ ಇರುವಂಥ ದೃಶ್ಯಾವಳಿಗಳು ಕೂಡ ನೀವು ಗಮನಿಸ್ತಾ ಇರ್ಬೋದು. ಯಾವ ರೀತಿ ಅಂತಂದರೆ ಅಪಾರ ಪ್ರಮಾಣದ ನೀರು ಆ ಡ್ಯಾಮ್ನಿಂದ ಈಗ ಹರಿಬಿಟ್ಟರೆ ನೀರು ಅಪಾರ ಸಾಕಷ್ಟು ರಮಣೀಯ ದೃಶ್ಯಾವಳಿಗಳು ಕೂಡ ಕಣ್ತುಂಬಿಕೊಳ್ತಾ ಇರ್ಬೋದು. ಯಾಕಂದರೆ ಈ ಒಂದು ದೃಶ್ಯವನ್ನು ಕಣ್ತುಂಬಿಕೊಳ್ಳಲು ಕೂಡ ಈಗಾಗಲೇ ಸಾಕಷ್ಟು ಪ್ರವಾಸಿಗರು ಕೂಡ ಇಲ್ಲಿ ದಾಂಗುಡಿಯನ್ನು ಹಾಕ್ತಾ ಇರುವಂಥದ್ದು ನೋಡ್ತಾ ಇರ್ಬೋದು. ಯಾವ ರೀತಿ ಅಂದರೆ ಹಾಲ್ನೊರೆಯಂತೆ ಈಗಾಗಲೇ ಡ್ಯಾಮ್ನ ಈ ಒಂದು ದೃಶ್ಯಾವಳಿಗಳು ಕೂಡ ಈಗಾಗಲೇ ಧುಮ್ಮಿಕ್ತಾ ಇರುವಂಥದ್ದು. ಮತ್ತೊಂದು ಭಾಗದಲ್ಲಿ ನೀವು ನೋಡ್ತಾ ಹೋಗೋದಾದರೆ ಈ ಒಂದು ಡ್ಯಾಮ್ನ ದೃಶ್ಯವನ್ನು ಕಣ್ತುಂಬಿಕೊಳ್ಳಲು ಈಗಾಗಲೇ ಪ್ರವಾಸಿಗರು ಕೂಡ ಡ್ಯಾಮ್ನತ್ತ ದಾಂಗುಡಿಯನ್ನು ಇಡ್ತಿದ್ದಾರೆ. ಈಗಾಗಲೇ ಈ ಒಂದು ಈಗಾಗಿ ಇಷ್ಟೊಂದು ರಮಣೀಯವಾದಂಥ ದೃಶ್ಯಾವಳಿಗಳು ಕೂಡ ಹರಿತಾ ಇದ್ದಾವೆ. ಡ್ಯಾಮ್ನಿಂದ ಅಪಾರ ಪ್ರಮಾಣದ ನೀರನ್ನು ಹರಿಬಿಟ್ಟರು ಕೂಡ ಯಾವೊಬ್ಬ ಪೊಲೀಸ್ ಸಿಬ್ಬಂದಿಯನ್ನು ಕೂಡ ಇಲ್ಲಿ ಜಿಲ್ಲಾಡಳಿತ ನಿಯೋಜನೆ ಮಾಡಿಲ್ಲ. ಯಾಕಂತಂದರೆ ಇಲ್ಲಿ ಅನಾಹುತಗಳಾಗುವ ಸಾಧ್ಯತೆಗಳು ಈಗಾಗಲೇ ಡ್ಯಾಮ್ ಮತ್ತೊಂದು ಕಡೆ ಡ್ಯಾಮ್ ನೀರನ್ನು ಅತಿ ಹೆಚ್ಚಾಗಿ ಹೊರಗೆ ಬಿಟ್ಟರು ಹಿನ್ನೆಲೆಯೇನು ಈ ಒಂದು ನದಿ ತೀರದಲ್ಲಿ ನಡೀತಿರ್ತಕ್ಕಂಥ ಮೀನುಗಾರಿಕೆ ಕೂಡ ಈಗಾಗಲೇ ಜಿಲ್ಲಾಡಳಿತ ನಿರ್ಬಂಧವನ್ನು ಹೇರಿರುವಂಥದ್ದು. ಸದ್ಯ ಎಲ್ಲವೂ ಕೂಡ ಇಲ್ಲಿಗ ಬಂದಾಗಿರುವಂಥದ್ದು. ಸದ್ಯ ಅಪಾರ ಪ್ರಮಾಣದ ನೀರು ಹರಿತಾ ಇರೋದ್ರಿಂದ ಕೃಷ್ಣಾ ನದಿ ಪಾತ್ರದ ಜನರಲ್ಲೂ ಕೂಡ ಮತ್ತೆ ನೆರೆ ಆತಂಕ ಕೂಡ ಸೃಷ್ಟಿಯಾಗಿರುವಂಥದ್ದು, ಪ್ರವಾಹದ ಆತಂಕ ಸೃಷ್ಟಿಯಾಗಿರುವ ಇಲ್ಲಿ ಬರ್ತಕ್ಕಂಥ ಪ್ರವಾಸಿಗರು ಕೂಡ ಸಾಕಷ್ಟು ಈಗಾಗಲೇ ಸಾಕಷ್ಟು ಸಂಖ್ಯೆ ಕೂಡ ಹೆಚ್ಚಾಗಿರುವಂಥದ್ದು. ಮತ್ತೊಂದು ಕಡೆ ಕೃಷ್ಣಾ ನದಿ ಪಾತ್ರದ ಜನರಲ್ಲೂ ಕೂಡ ಆತಂಕ ಮನೆ ಮಾಡಿರುವಂಥದ್ದು. ಹೀಗಾಗಿ ಮತ್ತೊಂದು ಕಡೆ ಜಿಲ್ಲಾಡಳಿತ ಕೂಡ ಅವರಿಗೆ ಆ ಡಂಗುರವನ್ನು ಸಾರುವ ಮೂಲಕ ನದಿ ಪಾತ್ರದ ಜನ ಜಾನುವಾರುಗಳು ತೆರಳದಂತೆ ಕೂಡ ಈಗಾಗಲೇ ಸೂಚನೆಯನ್ನು ಹೊರಡಿಸಿರುವಂಥದ್ದು. ನಾಗರಾಜ್ ಮಗ್ದುಮ್, republic kannada, Yadagiri. ಮಹಾರಾಷ್ಟ್ರದ ಪಶ್ಚಿಮ ಘಟ್ಟ ಹಾಗೂ ಕೃಷ್ಣಾ ಜಲಾನಯನ ಪ್ರದೇಶದಲ್ಲಿ ಸುರಿತಿರ್ತಕ್ಕಂಥ ಧಾರಾಕಾರ ಮಳೆ ಹಿನ್ನೆಲೆ Yadagiri ಜಿಲ್ಲೆಯಲ್ಲಿರ್ತಕ್ಕಂಥ ಬಸವಸಾಗರ ಜಲಾಶಯಕ್ಕೆ ಈಗಾಗಲೇ ಒಳ ಹರಿವು ಹೆಚ್ಚಾಗಿರುವಂಥದ್ದು. ಹೀಗಾಗಿ Yadagiri ಜಿಲ್ಲೆಯ ಬಸವಸಾಗರ ಜಲಾಶಯದಿಂದ ಈಗಾಗಲೇ ಕೃಷ್ಣಾ ನದಿಗೆ ಅಪಾರ ಪ್ರಮಾಣದ ನೀರನ್ನು ಹರಿಬಿಡಲಾಗಿರುವಂಥದ್ದು. ಅಂದರೆ ನಾರಾಯಣಪುರದ ಡ್ಯಾಮ್ನಿಂದ ಸುಮಾರು 30 ಕ್ರಸ್ಟ್ ಗೇಟ್ಗಳನ್ನು ಓಪನ್ ಮಾಡೋ ಮೂಲಕ ಸುಮಾರು 2,80,000ಕ್ಕೂ ಅಧಿಕ ಕ್ಯೂಸೆಕ್ ನೀರನ್ನು ಕೃಷ್ಣಾ ನದಿಗೆ ಹರಿಬಿಡಲಾಗಿರುವಂಥದ್ದು. ಹೀಗಾಗಿ ಸದ್ಯ ಏನು ನಾರಾಯಣಪುರದ ಬಸವಸಾಗರ ಜಲಾಶಯ ರುದ್ರ ರಮಣೀಯವಾಗಿ ಧುಮ್ಮಿಕ್ತಾ ಇರುವಂಥ ದೃಶ್ಯಾವಳಿಗಳು ಕೂಡ ನೀವು ಗಮನಿಸ್ತಾ ಇರ್ಬೋದು. ಯಾವ ರೀತಿ ಅಂತಂದರೆ ಅಪಾರ ಪ್ರಮಾಣದ ನೀರು ಆ ಡ್ಯಾಮ್ನಿಂದ ಈಗ ಹರಿಬಿಟ್ಟರೆ ನೀರು ಅಪಾರ ಸಾಕಷ್ಟು ರಮಣೀಯ ದೃಶ್ಯಾವಳಿಗಳು ಕೂಡ ಕಣ್ತುಂಬಿಕೊಳ್ತಾ ಇರ್ಬೋದು. ಯಾಕಂದರೆ ಈ ಒಂದು ದೃಶ್ಯವನ್ನು ಕಣ್ತುಂಬಿಕೊಳ್ಳಲು ಕೂಡ ಈಗಾಗಲೇ ಸಾಕಷ್ಟು ಪ್ರವಾಸಿಗರು ಕೂಡ ಇಲ್ಲಿ ದಾಂಗುಡಿಯನ್ನು ಹಾಕ್ತಾ ಇರುವಂಥದ್ದು ನೋಡ್ತಾ ಇರ್ಬೋದು. ಯಾವ ರೀತಿ ಅಂದರೆ ಹಾಲ್ನೊರೆಯಂತೆ ಈಗಾಗಲೇ ಡ್ಯಾಮ್ನ ಈ ಒಂದು ದೃಶ್ಯಾವಳಿಗಳು ಕೂಡ ಈಗಾಗಲೇ ಧುಮುಕ್ತಾ ಇರುವಂಥದ್ದು. ಮತ್ತೊಂದು ಭಾಗದಲ್ಲಿ ನೀವು ನೋಡ್ತಾ ಹೋಗೋದಾದರೆ ಈ ಒಂದು ಡ್ಯಾಮ್ನ ದೃಶ್ಯವನ್ನು ಕಣ್ತುಂಬಿಕೊಳ್ಳಲು ಈಗಾಗಲೇ ಪ್ರವಾಸಿಗರು ಕೂಡ ಡ್ಯಾಮ್ನತ್ತ ದಾಂಗುಡಿಯನ್ನು ಇಡ್ತಿದ್ದಾರೆ. ಈಗಾಗಲೇ ಈ ಒಂದು ಈಗಾಗ ಇಷ್ಟೊಂದು ರಮಣೀಯವಾದಂಥ ದೃಶ್ಯಾವಳಿಗಳು ಕೂಡ ಹರಿತಾ ಇದ್ದಾವೆ. ಡ್ಯಾಮ್ನಿಂದ ಅಪಾರ ಪ್ರಮಾಣದ ನೀರನ್ನು ಹರಿಬಿಟ್ರು ಕೂಡ ಯಾವೊಬ್ಬ ಪೊಲೀಸ್ ಸಿಬ್ಬಂದಿಯನ್ನು ಕೂಡ ಇಲ್ಲಿ ಜಿಲ್ಲಾಡಳಿತ ನಿಯೋಜನೆ ಮಾಡಿಲ್ಲ. ಯಾಕಂತಂದ್ರೆ ಇಲ್ಲಿ ಅನಾಹುತಗಳಾಗುವ ಸಾಧ್ಯತೆಗಳು ಹೊಂದಿದೆ. ಈಗಾಗಲೇ ಡ್ಯಾಮ್ ಮತ್ತೊಂದು ಕಡೆ ಡ್ಯಾಮ್ ನೀರನ್ನು ಅತಿ ಹೆಚ್ಚಾಗಿ ಹೊರಗೆ ಬಿಟ್ಟಿರೋ ಹಿನ್ನೆಲೆಯೇನು ಈ ಒಂದು ನದಿ ತೀರದಲ್ಲಿ ನಡೀತಿರ್ತಕ್ಕಂಥ ಮೀನುಗಾರಿಕೆ ಕೂಡ ಈಗಾಗಲೇ ಜಿಲ್ಲಾಡಳಿತ ನಿರ್ಬಂಧವನ್ನು ಹೇರಿರುವಂಥದ್ದು. ಸದ್ಯ ಎಲ್ಲವೂ ಕೂಡ ಇಲ್ಲಿಗ ಬಂದಾಗಿರುವಂಥದ್ದು. ಸದ್ಯ ಅಪಾರ ಪ್ರಮಾಣದ ನೀರು ಹರಿತಾ ಇರೋದ್ರಿಂದ ಕೃಷ್ಣಾ ನದಿ ಪಾತ್ರದ ಜನರಲ್ಲೂ ಕೂಡ ಮತ್ತೆ ನೆರೆ ಆತಂಕ ಕೂಡ ಸೃಷ್ಟಿಯಾಗಿರುವಂಥದ್ದು, ಪ್ರವಾಹದ ಆತಂಕ ಸೃಷ್ಟಿಯಾಗಿರುವ ಹಿನ್ನೆಲೆಯೇನು ಇಲ್ಲಿ ಬರ್ತಕ್ಕಂಥ ಪ್ರವಾಸಿಗರು ಕೂಡ ಸಾಕಷ್ಟು ಈಗಾಗಲೇ ಸಾಕಷ್ಟು ಸಂಖ್ಯೆ ಕೂಡ ಹೆಚ್ಚಾಗಿರುವಂಥದ್ದು. ಮತ್ತೊಂದು ಕಡೆ ಕೃಷ್ಣಾ ನದಿ ಪಾತ್ರದ ಜನರಲ್ಲೂ ಕೂಡ ಆತಂಕ ಮನೆ ಮಾಡಿರುವಂಥದ್ದು. ಹೀಗಾಗಿ ಮತ್ತೊಂದು ಕಡೆ ಜಿಲ್ಲಾಡಳಿತ ಕೂಡ ಅವರಿಗೆ ಆ ಡಂಗುರವನ್ನು ಸಾರುವ ಮೂಲಕ ನದಿ ಪಾತ್ರದ ಜನ ಜಾನುವಾರುಗಳು ತೆರಳದಂತೆ ಕೂಡ ಈಗಾಗಲೇ ಸೂಚನೆಯನ್ನು ಹೊರಡಿಸಿರುವಂಥದ್ದು. ನಾಗರಾಜ್ ಮಗ್ದುಮ್, republic kannada, Yadagiri. ಮಹಾರಾಷ್ಟ್ರದ ಪಶ್ಚಿಮ ಘಟ್ಟ ಹಾಗೂ ಕೃಷ್ಣಾ ಜಲಾನಯನ ಪ್ರದೇಶದಲ್ಲಿ ಸುರಿತಿರ್ತಕ್ಕಂಥ ಧಾರಾಕಾರ ಮಳೆ ಹಿನ್ನೆಲೆ Yadagiri ಜಿಲ್ಲೆಯಲ್ಲಿರ್ತಕ್ಕಂಥ ಬಸವಸಾಗರ ಜಲಾಶಯಕ್ಕೆ ಈಗಾಗಲೇ ಒಳಹರಿವು ಹೆಚ್ಚಾಗಿರುವಂಥದ್ದು. ಹೀಗಾಗಿ Yadagiri ಜಿಲ್ಲೆಯ ಬಸವಸಾಗರ ಜಲಾಶಯದಿಂದ ಈಗಾಗಲೇ ಕೃಷ್ಣಾ ನದಿಗೆ ಅಪಾರ ಪ್ರಮಾಣದ ನೀರನ್ನು ಹರಿಬಿಡಲಾಗಿರುವಂಥದ್ದು. ಅಂದರೆ ನಾರಾಯಣಪುರದ ಡ್ಯಾಮ್ನಿಂದ ಸುಮಾರು 30 ಕ್ರಸ್ಟ್ ಗೇಟ್ಗಳನ್ನು ಓಪನ್ ಮಾಡುವ ಮೂಲಕ ಸುಮಾರು 2,80,000ಕ್ಕೂ ಅಧಿಕ ಕ್ಯೂಸೆಕ್ ನೀರನ್ನು ಕೃಷ್ಣಾ ನದಿಗೆ ಹರಿಬಿಡಲಾಗಿರುವಂಥದ್ದು. ಹೀಗಾಗಿ ಸದ್ಯ ಏನು ನಾರಾಯಣಪುರದ ಬಸವಸಾಗರ ಜಲಾಶಯ ರುದ್ರ ರಮಣೀಯವಾಗಿ ಧುಮ್ಮಿಕ್ತಾ ಇರುವಂಥ ದೃಶ್ಯಾವಳಿಗಳು ಕೂಡ ನೀವು ಗಮನಿಸ್ತಾ ಇರ್ಬೋದು. ಯಾವ ರೀತಿ ಅಂತಂದರೆ ಅಪಾರ ಪ್ರಮಾಣದ ನೀರು ಆ ಡ್ಯಾಮ್ನಿಂದ ಈಗ ಹರಿಬಿಟ್ಟರೆ ನೀರು ಅಪಾರ ಸಾಕಷ್ಟು ರಮಣೀಯ ದೃಶ್ಯಾವಳಿಗಳು ಕೂಡ ಕಣ್ತುಂಬಿಕೊಳ್ತಾ ಇರ್ಬೋದು. ಯಾಕಂದರೆ ಈ ಒಂದು ದೃಶ್ಯವನ್ನು ಕಣ್ತುಂಬಿಕೊಳ್ಳಲು ಕೂಡ ಈಗಾಗಲೇ ಸಾಕಷ್ಟು ಪ್ರವಾಸಿಗರು ಕೂಡ ಇಲ್ಲಿ ದಾಂಗುಡಿಯನ್ನು ಹಾಕ್ತಾ ಇರುವಂಥದ್ದು ನೋಡ್ತಾ ಇರ್ಬೋದು. ಯಾವ ರೀತಿ ಅಂದರೆ ಹಾಲ್ನೊರೆಯಂತೆ ಈಗಾಗಲೇ ಡ್ಯಾಮ್ನ ಈ ಒಂದು ದೃಶ್ಯಾವಳಿಗಳು ಕೂಡ ಈಗಾಗಲೇ ಧುಮುಕ್ತಾ ಇರುವಂಥದ್ದು. ಮತ್ತೊಂದು ಭಾಗದಲ್ಲಿ ನೀವು ನೋಡ್ತಾ ಹೋಗೋದಾದರೆ ಈ ಒಂದು ಡ್ಯಾಮ್ನ ದೃಶ್ಯವನ್ನು ಕಣ್ತುಂಬಿಕೊಳ್ಳಲು ಈಗಾಗಲೇ ಪ್ರವಾಸಿಗರು ಕೂಡ ಡ್ಯಾಮ್ನತ್ತ ದಾಂಗುಡಿಯನ್ನು ಇಡ್ತಿದ್ದಾರೆ. ಈಗಾಗಲೇ ಈ ಒಂದು ಈಗಾಗ ಇಷ್ಟೊಂದು ರಮಣೀಯವಾದಂಥ ದೃಶ್ಯಾವಳಿಗಳು ಕೂಡ ಹರಿತಾ ಇದ್ದಾವೆ. ಡ್ಯಾಮ್ನಿಂದ ಅಪಾರ ಪ್ರಮಾಣದ ನೀರನ್ನು ಹರಿಬಿಟ್ಟರು ಕೂಡ ಯಾವೊಬ್ಬ ಪೊಲೀಸ್ ಸಿಬ್ಬಂದಿಯನ್ನು ಕೂಡ ಇಲ್ಲಿ ಜಿಲ್ಲಾಡಳಿತ ನಿಯೋಜನೆ ಮಾಡಿಲ್ಲ. ಯಾಕಂತಂದರೆ ಇಲ್ಲಿ ಅನಾಹುತಗಳಾಗುವ ಸಾಧ್ಯತೆಗಳು ಹೊಂದಿದೆ. ಈಗಾಗಲೇ ಡ್ಯಾಮ್ ಮತ್ತೊಂದು ಕಡೆ ಡ್ಯಾಮ್ ನೀರನ್ನು ಅತಿ ಹೆಚ್ಚಾಗಿ ಹೊರಗೆ ಬಿಟ್ಟಿರೋ ಹಿನ್ನೆಲೆಯೇನು ಈ ಒಂದು ನದಿ ತೀರದಲ್ಲಿ ನಡೀತಿರ್ತಕ್ಕಂಥ ಮೀನುಗಾರಿಕೆ ಕೂಡ ಈಗಾಗಲೇ ಜಿಲ್ಲಾಡಳಿತ ನಿರ್ಬಂಧವನ್ನು ಹೇರಿರುವಂಥದ್ದು. ಸದ್ಯ ಎಲ್ಲವೂ ಕೂಡ ಇಲ್ಲಿಗ ಬಂದಾಗಿರುವಂಥದ್ದು. ಸದ್ಯ ಅಪಾರ ಪ್ರಮಾಣದ ನೀರು ಹರಿತಾ ಇರೋದ್ರಿಂದ ಕೃಷ್ಣಾ ನದಿ ಪಾತ್ರದ ಜನರಲ್ಲೂ ಕೂಡ ಮತ್ತೆ ನೆರೆ ಆತಂಕ ಕೂಡ ಸೃಷ್ಟಿಯಾಗಿರುವಂಥದ್ದು, ಪ್ರವಾಹದ ಆತಂಕ ಸೃಷ್ಟಿಯಾಗಿರುವ ಇಲ್ಲಿ ಬರ್ತಕ್ಕಂಥ ಪ್ರವಾಸಿಗರು ಕೂಡ ಸಾಕಷ್ಟು ಈಗಾಗಲೇ ಸಾಕಷ್ಟು ಸಂಖ್ಯೆ ಕೂಡ ಹೆಚ್ಚಾಗಿರುವಂಥದ್ದು. ಮತ್ತೊಂದು ಕಡೆ ಕೃಷ್ಣಾ ನದಿ ಪಾತ್ರದ ಜನರಲ್ಲೂ ಕೂಡ ಆತಂಕ ಮನೆ ಮಾಡಿರುವಂಥದ್ದು. ಹೀಗಾಗಿ ಮತ್ತೊಂದು ಕಡೆ ಜಿಲ್ಲಾಡಳಿತ ಕೂಡ ಅವರಿಗೆ ಆ ಡಂಗುರವನ್ನು ಸಾರುವ ಮೂಲಕ ನದಿ ಪಾತ್ರದ ಜನ ಜಾನುವಾರುಗಳು ತೆರಳದಂತೆ ಕೂಡ ಈಗಾಗಲೇ ಸೂಚನೆಯನ್ನು ಹೊರಡಿಸಿರುವಂಥದ್ದು. ನಾಗರಾಜ್ ಮಗ್ದುಮ್, republic kannada, Yadagiri. ಮಹಾರಾಷ್ಟ್ರದ ಪಶ್ಚಿಮ ಘಟ್ಟ ಹಾಗೂ ಕೃಷ್ಣಾ ಜಲಾನಯನ ಪ್ರದೇಶದಲ್ಲಿ ಸುರಿತಿರ್ತಕ್ಕಂಥ ಧಾರಾಕಾರ ಮಳೆ ಹಿನ್ನೆಲೆ Yadagiri ಜಿಲ್ಲೆಯಲ್ಲಿರ್ತಕ್ಕಂಥ ಬಸವಸಾಗರ ಜಲಾಶಯಕ್ಕೆ ಈಗಾಗಲೇ ಒಳಹರಿವು ಹೆಚ್ಚಾಗಿರುವಂಥದ್ದು. ಹೀಗಾಗಿ Yadagiri ಜಿಲ್ಲೆಯ ಬಸವಸಾಗರ ಜಲಾಶಯದಿಂದ ಈಗಾಗಲೇ ಕೃಷ್ಣಾ ನದಿಗೆ ಅಪಾರ ಪ್ರಮಾಣದ ನೀರನ್ನು ಹರಿಬಿಡಲಾಗಿರುವಂಥದ್ದು. ಅಂದರೆ ನಾರಾಯಣಪುರದ ಡ್ಯಾಮ್ನಿಂದ ಸುಮಾರು 30 ಕ್ರಸ್ಟ್ ಗೇಟ್ಗಳನ್ನು ಓಪನ್ ಮಾಡೋ ಮೂಲಕ ಸುಮಾರು 2,80,000ಕ್ಕೂ ಅಧಿಕ ಕ್ಯೂಸೆಕ್ ನೀರನ್ನು ಕೃಷ್ಣಾ ನದಿಗೆ ಹರಿಬಿಡಲಾಗಿರುವಂಥದ್ದು. ಹೀಗಾಗಿ ಸದ್ಯ ಏನು ನಾರಾಯಣಪುರದ ಬಸವಸಾಗರ ಜಲಾಶಯ ರುದ್ರ ರಮಣೀಯವಾಗಿ ಧುಮ್ಮಿಕ್ತಾ ಇರುವಂಥ ದೃಶ್ಯಾವಳಿಗಳು ಕೂಡ ನೀವು ಗಮನಿಸ್ತಾ ಇರ್ಬೋದು. ಯಾವ ರೀತಿ ಅಂತಂದರೆ ಅಪಾರ ಪ್ರಮಾಣದ ನೀರು ಆ ಡ್ಯಾಮ್ನಿಂದ ಈಗ ಹರಿಬಿಟ್ಟರೆ ನೀರು ಅಪಾರ ಸಾಕಷ್ಟು ರಮಣೀಯ ದೃಶ್ಯಾವಳಿಗಳು ಕೂಡ ಕಣ್ತುಂಬಿಕೊಳ್ತಾ ಇರ್ಬೋದು. ಯಾಕಂದರೆ ಈ ಒಂದು ದೃಶ್ಯವನ್ನು ಕಣ್ತುಂಬಿಕೊಳ್ಳಲು ಕೂಡ ಈಗಾಗಲೇ ಸಾಕಷ್ಟು ಪ್ರವಾಸಿಗರು ಕೂಡ ಇಲ್ಲಿ ದಾಂಗುಡಿಯನ್ನು ಹಾಕ್ತಾ ಇರುವಂಥದ್ದು ನೋಡ್ತಾ ಇರ್ಬೋದು. ಯಾವ ರೀತಿ ಅಂದರೆ ಹಾಲ್ನೊರೆಯಂತೆ ಈಗಾಗಲೇ ಡ್ಯಾಮ್ನ ಈ ಒಂದು ದೃಶ್ಯಾವಳಿಗಳು ಕೂಡ ಈಗಾಗಲೇ ಧುಮ್ಮಿಕ್ತಾ ಇರುವಂಥದ್ದು. ಮತ್ತೊಂದು ಭಾಗದಲ್ಲಿ ನೀವು ನೋಡ್ತಾ ಹೋಗೋದಾದರೆ ಈ ಒಂದು ಡ್ಯಾಮ್ನ ದೃಶ್ಯವನ್ನು ಕಣ್ತುಂಬಿಕೊಳ್ಳಲು ಈಗಾಗಲೇ ಪ್ರವಾಸಿಗರು ಕೂಡ ಡ್ಯಾಮ್ನತ್ತ ದಾಂಗುಡಿಯನ್ನು ಇಡ್ತಿದ್ದಾರೆ. ಈಗಾಗಲೇ ಈ ಒಂದು ಈಗಾಗಿ ಇಷ್ಟೊಂದು ರಮಣೀಯವಾದಂಥ ದೃಶ್ಯಾವಳಿಗಳು ಕೂಡ ಹರಿತಾ ಇದ್ದಾವೆ. ಡ್ಯಾಮ್ನಿಂದ ಅಪಾರ ಪ್ರಮಾಣದ ನೀರನ್ನು ಹರಿಬಿಟ್ಟರು ಕೂಡ ಯಾವೊಬ್ಬ ಆ ಪೊಲೀಸ್ ಸಿಬ್ಬಂದಿಯನ್ನು ಕೂಡ ಇಲ್ಲಿ ಜಿಲ್ಲಾಡಳಿತ ನಿಯೋಜನೆ ಮಾಡಿಲ್ಲ. ಯಾಕಂತಂದರೆ ಇಲ್ಲಿ ಅನಾಹುತಗಳಾಗುವ ಸಾಧ್ಯತೆಗಳು. ಈಗಾಗಲೇ ಡ್ಯಾಮ್ ಮತ್ತೊಂದು ಕಡೆ ಡ್ಯಾಮ್ ನೀರನ್ನು ಅತಿ ಹೆಚ್ಚಾಗಿ ಹೊರಗೆ ಬಿಟ್ಟಿರೋ ಹಿನ್ನೆಲೆಯೇನು ಈ ಒಂದು ನದಿ ತೀರದಲ್ಲಿ ನಡೀತಿರ್ತಕ್ಕಂಥ ಮೀನುಗಾರಿಕೆ ಕೂಡ ಈಗಾಗಲೇ ಜಿಲ್ಲಾಡಳಿತ ನಿರ್ಬಂಧವನ್ನು ಹೇರಿರುವಂಥದ್ದು. ಸದ್ಯ ಎಲ್ಲವೂ ಕೂಡ ಇಲ್ಲಿಗ ಬಂದಾಗಿರುವಂಥದ್ದು. ಸದ್ಯ ಅಪಾರ ಪ್ರಮಾಣದ ನೀರು ಹರಿತಾ ಇರೋದ್ರಿಂದ ಕೃಷ್ಣಾ ನದಿ ಪಾತ್ರದ ಜನರಲ್ಲೂ ಕೂಡ ಮತ್ತೆ ನೆರೆ ಆತಂಕ ಕೂಡ ಸೃಷ್ಟಿಯಾಗಿರುವಂಥದ್ದು, ಪ್ರವಾಹದ ಆತಂಕ ಸೃಷ್ಟಿಯಾಗಿರುವ ಹಿನ್ನೆಲೆಯೇನು ಇಲ್ಲಿ ಬರ್ತಕ್ಕಂಥ ಪ್ರವಾಸಿಗರು ಕೂಡ ಸಾಕಷ್ಟು ಈಗಾಗಲೇ ಸಾಕಷ್ಟು ಸಂಖ್ಯೆ ಕೂಡ ಹೆಚ್ಚಾಗಿರುವಂಥದ್ದು. ಮತ್ತೊಂದು ಕಡೆ ಕೃಷ್ಣಾ ನದಿ ಪಾತ್ರದ ಜನರಲ್ಲೂ ಕೂಡ ಆತಂಕ ಮನೆ ಮಾಡಿರುವಂಥದ್ದು. ಹೀಗಾಗಿ ಮತ್ತೊಂದು ಕಡೆ ಜಿಲ್ಲಾಡಳಿತ ಕೂಡ ಅವರಿಗೆ ಆ ಡಂಗುರವನ್ನು ಸಾರುವ ಮೂಲಕ ನದಿ ಪಾತ್ರದ ಜನ ಜಾನುವಾರುಗಳು ತೆರಳದಂತೆ ಕೂಡ ಈಗಾಗಲೇ ಸೂಚನೆಯನ್ನು ಹೊರಡಿಸಿರುವಂಥದ್ದು. ನಾಗರಾಜ್ ಮಗ್ದುಮ್, republic kannada, Yadagiri.